ವೆಂಕಟ್ ಅಂತ ಇದ್ದ ನಿಮ್ಮ ಹೆಸರಲ್ಲಿ ಪಕ್ಕದಲ್ಲಿ ನೀವು ಹುಚ್ಚ ವೆಂಕಟ್ ಅಂತ ಸೇರಿಸಿನೇ ನಿಮಗೊಂದು ಸಮಸ್ಯೆ ಆಯ್ತಾ?
ಅದು ಪಿಕ್ಚರ್ಗೋಸ್ಕರ. ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸಲ್ಲಿ, ಒಂದೇ ಒಂದು ಅವಕಾಶ.
ದೊಡ್ಡ ಮಟ್ಟದ ಅವಕಾಶ ಸಿಕ್ಕಿದ್ದಾಗ ಕೆಲವೊಂದು ಅತಿರೇಕದ ವರ್ತನೆ ನಿಮಗೆ ಮುಳುವಾಯಿತು. ಬಿಗ್ ಬಾಸ್ಗೆ ಹೋದ್ರಿ, ಸುದೀಪ್ ಅವ್ರನ್ನ ಏಕವಚನದಲ್ಲಿ ಮಾತನಾಡೋದು,
ಇಲ್ಲ ಇಲ್ಲ, ಅವ್ರು ನನ್ನ ಬ್ರದರ್ ಥರ, ನನ್ನ ಬ್ರದರ್ ಥರ. ನಾನು ಹೇಳಿಲ್ವಾ, ಇವಾಗ ಫುಲ್ ಬದಲಾಗಿದ್ದೀನಿ.
ಆ ಒಂದು ಕೆಲವೊಂದು ವರ್ತನೆಗಳನ್ನ ಬಿಟ್ಟರೆ ಅದ್ಭುತವಾದಂಥ ಕಲಾವಿದ.
ಕೆಲವರು ನನ್ನ ಹತ್ರ ಬರೋಕ್ಕೆ ಯೋಚನೆ ಮಾಡ್ತಾರೆ, ಎಷ್ಟು ಕೇಳ್ತೀನಿ ಅಮೌಂಟ್ ಅಂತ. ಎಸ್ ನಾರಾಯಣ ಅವರೇ, ನನಗೆ ಒಂದು ಅವಕಾಶ ಕೊಡಿ, ನಾವು ದೂರ ಆದರೆ ಅದು ತಪ್ಪು ನಂದೇ, ನನಗೊಂದು ಕ್ಷಮೆ ಕೊಡಿ. ನಿನಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಸರ್, ಈಗ ತುಂಬ ಜನ ಹೇಳುವಂಥದ್ದು ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿತ್ತು, ಒಳ್ಳೆ ಕಲಾವಿದ ಕೂಡ,
ಹೌದು ಹೌದು ಹೌದು, ನನಗೆ ತುಂಬ ಹೆಲ್ಪ್ ಆಯಿತು. ಯಾಕಂದರೆ ಅಲ್ಲಿ ಆಚೆ ಬಂದಮೇಲೆ ನನ್ನ ಪೊರ್ಕಿ ಹುಚ್ಚ ವೆಂಕಟ್ ಸಾಂಗಲ್ಲಿ ಬಿಗ್ ಬಾಸಲ್ಲೇ ಹಿಟ್ಟಾಗಿತ್ತು. ಕಾವೇರಿ ಸಾಂಗು ಬಿಗ್ ಬಾಸಲ್ಲೇ ಹಿಟ್ಟಾಗಿತ್ತು. ಆ್ಯಂಡ್ ಆಚೆ ಬಂದ ತಕ್ಷಣ ನನಗೆ ಬಿಗ್ ಬಾಸ್ ಇದು ಹಾಡಾಡೋಕ್ಕೆ ಯೋಗರಾಜ್ ಭಟ್ ಅವರು
ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಅದ್ಭುತವಾಗಿರುವಂಥ ಹಾಡು, ಎರಡು ಸಾಲ ಹಾಡ್ಬೋದಾ
ಆ ಹಾಡು ಅವಕಾಶ ಸಿಕ್ತು. ಮಾಡೋದೆಲ್ಲ ಮಾಡಿ ಅಳಬೇಡ ಪರದೇಸಿ, ಎದ್ದೇಳು ಕೊನೆ ಬಸ್ಸಿಗೆ ಟೈಮ್ ಆಗಿದೆ, ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ, ಬ್ಯಾಗು ಇಡೀ ಸೀದಾ ನಡಿ, ಬೋಡು ನೋಡು ಬಸ್ಸು ಹತ್ತು, ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ.
ಸರ್? ನಿರ್ದೇಶಕರಾಗಿ ನಾಯಕರಾಗಿ ಒಂದಷ್ಟು ಕೆಲಸಗಳನ್ನ ಮಾಡ್ತಿದ್ದ ನಿಮ್ಮನ್ನು ಯೋಗರಾಜ್ ಭಟ್ನವರು ಒಬ್ಬ ಸಿಂಗರ್ ಆಗಿ ನಿಮ್ಮನ್ನು ಗುರುತಿಸ್ತಾರೆ.
ತುಂಬ thanks ಅವ್ರಿಗೆ.
ಅಲ್ಲೂ ಕೂಡ ನಿಮ್ಗೊಂದು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಯಿತು ಸಾಂಗ್ ಅದು.
ಹೌದು, ತುಂಬ ಅವಕಾಶ. ಅದಾದಮೇಲೆ ಅವಕಾಶ ಫಸ್ಟ್ ಲವ್ ಅಂತ ಮಾಡಿದೆ, ಅಳಿಲುಗಳ ಅಳಲು ಅಂತ ಮಾಡಿದೆ, ಹಾಡಾಡಿದೆ ಅವು ಅಳಿಲುಗಳ ಅಳಲು ಅಂತ. ಆಮೇಲೆ ನನ್ನ ಪಿಕ್ಚರ್ ನಾನೇ ಆಡಿದೆ. ಆ್ಯಂಡ್ ಫಸ್ಟ್ ಲವ್ ಅಂತ ಮಾಡಿದೆ, ಅದಕ್ಕೂ ನಾನೇ ಆಡಿದೆ, ಆ್ಯಕ್ಟ್ ಮಾಡಿದೆ ಗೆಸ್ಟ್ ಅಪಿಯರೆನ್ಸಾಗಿ. ಅದಾದಮೇಲೆ ನಾನು ಮಾಯಾ ಬಜಾರ್ ಮಾಡಿದೆ, ಯಾನ ಮಾಡಿದೆ, ಜೈ ಜಗದೀಶ್ ಅವ್ರದ್ದು, ಅವ್ರ ಮಕ್ಕಳದು ಯಾನ ಅನ್ನೋ ಪಿಕ್ಚರು ಗೆಸ್ಟ್ ಅಪಿಯರೆನ್ಸಾಗಿ. ಆ್ಯಂಡ್ ನನ್ನ ಪೊರ್ಕಿ ಹುಚ್ಚ ವೆಂಕಟ್ ಆಯಿತು.
ಓಕೆ,
ಆಮೇಲೆ ತಿಕ್ಲಾ ಹುಚ್ಚ ವೆಂಕಟು ಸಾಂಗ್ಸ್ ಮಾಡಿದೆ, ಡಿಕ್ಟೇಟರು ಡಿಕ್ಟೇಟರ್ ಸಾಂಗ್ಸು ಆ್ಯಂಡ್ ದುರಹಂಕಾರಿ ಅಂತ. ಅದನ್ನು ಟೈಮ್ ವೇಸ್ಟ್ ಮಾಡಿಲ್ಲ.
ಹೆಂಗೋ ನಡೀತಿದೆ.
ಎಲ್ಲೋ ಒಂದು ಕಡೆ ವೆಂಕಟ್ ಅಂತ ಇದ್ದ ನಿಮ್ಮ ಹೆಸರಲ್ಲಿ ಪಕ್ಕದಲ್ಲಿ ನೀವು ಹುಚ್ಚ ವೆಂಕಟ್ ಅಂತ ಸೇರಿಸಿನೇ ನಿಮಗೆ ಒಂದು ಸಮಸ್ಯೆ ಆಯ್ತಾ?
ಅದು ಪಿಕ್ಚರ್ಗೋಸ್ಕರ. ಇಲ್ಲ ಇಲ್ಲ, ಪಿಕ್ಚರ್ಗೆ ಅಂತ ಅದು ಇಟ್ಕೊಂಡಿದ್ದು.
ಹ್ಞೂ.
ಆ್ಯಂಡ್ ಸಮಸ್ಯೆ ಆಗಿಲ್ಲ, ಖಂಡಿತ ಸಮಸ್ಯೆ ಆಗಿಲ್ಲ. ಯಾರೂ ನನ್ನ ಹಂಗೆ ಕರೆಯೋಕ್ಕೆ ಇಷ್ಟನೂ ಪಡಲ್ಲ. ಕೆಲವರು ವೆಂಕಟ್ ಅಂತಲೇ ಕರೀತಾರೆ, ಕೆಲವರು ಅಣ್ಣ ಅಂತ ಕರೀತಾರೆ.
ಈಗ ತುಂಬ ಜನ ನಿಮ್ಮನ್ನು ಈ ಇತ್ತೀಚಿನ ದಿನಗಳಲ್ಲಿ ಹುಚ್ಚ ವೆಂಕಟಾಗಿ ನೋಡೋಕೆ ಇಷ್ಟಪಡಲ್ಲ. ವೆಂಕಟಾಗಿ ಪರಿವರ್ತನೆಯಾಗಿ ಆಗಿ ಅಂಥ ಒಬ್ಬ ಒಳ್ಳೆಯ ವ್ಯಕ್ತಿನ ನೋಡಬೇಕು ಅಂತ ಒಂದು ಜನರ ಆಶ್ರಯ ಕೆಲವರದು.
ಇವಾಗ ಆಗಿದ್ದೀನಿ. ಜನರಿಗೂ ರಿಕ್ವೆಸ್ಟು, ಕಲರ್ಸ್ kannada ಅವರು, ಕಲರ್ಸ್ kannada ಅವ್ರಿಗೆ ರಿಕ್ವೆಸ್ಟು, ನನಗೆ ಒಂದು ಅವಕಾಶ ಕೊಡಿ ಬಿಗ್ ಬಾಸಲ್ಲಿ, ಒಂದೇ ಒಂದು ಅವಕಾಶ. ಖಂಡಿತ ನಾನು ಜನರು ಇಷ್ಟಪಡ್ತಾರೆ ನನ್ನನ್ನು, ಇನ್ನೂ ಇಷ್ಟಪಡೋಂಗೆ ಮಾಡ್ತೀನಿ. ಆ್ಯಂಡ್ ಯಾವುದೂ ಗಲಾಟೆ ಇಲ್ದಿರ ನಾನು ಟಾಸ್ಕುಗಳು ನಾನು ಮಾಡ್ತೀನಿ. ಟಾಸ್ಕುಗಳಿಂದ ಎಸ್ಕೇಪ್ ಆಗೋಲ್ಲ. ಲಾಸ್ಟ್ ಟೈಮ್ ಕೆಲವು ಟಾಸ್ಕ್ ಮಾಡಿಲ್ಲ.
ಈಗ ನೀವು ಹೇಳ್ತಾ ಇರೋ ಪ್ರಕಾರ ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ.
ದೊಡ್ಡ ಮಟ್ಟದ ಅವಕಾಶ ಸಿಕ್ಕಿದ್ದಾಗ ಕೆಲವೊಂದು ಅತಿರೇಕದ ವರ್ತನೆ ನಿಮಗೆ ಮುಳುವಾಯಿತು ಅಂತ.
ಇದು ಅತಿರೇಕದ ವರ್ತನೆ ಅಂತ ಏನಿಲ್ಲ, ನಾನು ಮಾಡಿಲ್ಲ.
ಈಗ ಬಿಗ್ ಬಾಸ್ಗೆ ಹೋದ್ರಿ, ಸುದೀಪ್ ಅವ್ರನ್ನ ಏಕವಚನದಲ್ಲಿ ಮಾತನಾಡುವಂಥದ್ದು,
ಇಲ್ಲ ಇಲ್ಲ, ಅವ್ನು ನನ್ನ ಬ್ರದರ್ ಥರ, ನನ್ನ ಬ್ರದರ್ ಥರ. ಆಮೇಲೆ ಇಲ್ಲ ಇಲ್ಲ, ಬ್ರದರ್ ಥರ.
ಪ್ರಥಮ್ ಅವ್ರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರಿ.
ಅದೇ ಇವಾಗ ನಾನು ಹೇಳಿಲ್ವ, ಇವಾಗ ಫುಲ್ ಬದಲಾಗಿದ್ದೀನಿ. ನನ್ನ ಪ್ರೀತಿ ಕಣ್ಣೀರು ಸಿಕ್ಕಿದೆ, ಜನ ಪ್ರೀತಿ ಕಣ್ಣೀರು, ಅದನ್ನು ಉಳ್ಸ್ಕೊತೀನಿ. ಆ್ಯಂಡ್ ಖಂಡಿತ ಯಾವುದೇ ಥರ ಬಡದಾಟ ಇದೆಲ್ಲ ಇಲ್ಲ, ಇವಾಗ ಫುಲ್ ಬದಲಾಗಿದ್ದೀನಿ.
ಇಲ್ಲ, ಗೊತ್ತಾಗ್ತಾ ಇದೆ. ಯಾಕೆಂದರೆ ಒಬ್ಬ ಮನುಷ್ಯ ಪರಿವರ್ತನೆ ಆಗೋದು ಮತ್ತು ಅದು ಬೇರೆ ಥರನೇ ಇರುತ್ತೆ ಫೀಲು.
ಹಾಂ,
ನಿಮ್ಮಲ್ಲಿ ಅದು ಕಾಣಿಸ್ತಾ ಇದೆ.
ಹೌದು
ಬಹುಶಃ ನೀವು ಆ ಒಂದು ಕೆಲವೊಂದು ವರ್ತನೆಗಳನ್ನ ಬಿಟ್ಟರೆ ಅದ್ಭುತವಾದಂಥ ಕಲಾವಿದ, ಹಾಡುಗಾರ, ಜೊತೆಗೆ ನಿರ್ದೇಶಕ ಕೂಡ, ನಿರ್ದೇಶನ ಕೂಡ ನೀವೇ ಮಾಡಿದ್ರಿ.
ಹೌದು ಹೌದು.
ಸೊ ಅದ್ಭುತವಾಗಿ ಒಂದು ಮೆಸೇಜ್ ಹೇಳುವಂಥ ಪ್ರಯತ್ನ ಮಾಡಿದ್ರಿ ಜನಕ್ಕೆ.
ಹ್ಞೂ.
ಆ್ಯಂಡ್ ಇದ್ರ ಜೊತೆಗೆ ಈಗ ಯಾವುದೋ ಬೇರೆ ಮೂವಿ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ ಇನ್ನು ಮುಂದೆ ಒಂದು.
ಹಾಂ, ಅದೇ ಮಗ್ಗಿ ಪುಸ್ತಕ.
ಓಕೆ.
ಅದು ತುಂಬ ಒಳ್ಳೆ ಸೆನ್ಸಿಟಿವ್ ಮೂವಿ ಅಬೌಟ್ ಚಿಲ್ಡ್ರನ್ಸು, ಹುಡುಗರ ಬಗ್ಗೆ.
ಹ್ಞೂ
ಅದಕ್ಕೆ ನಾನು ಖುಷಿಯಿಂದ ಮಾಡಿದೆ. ಇವಾಗೆಲ್ಲ ಏನಂದರೆ ಶಾರ್ಟ್ ಫಿಲಿಮ್ಸ್ ಬಂದ್ಬಿಟ್ಟಿದೆ. ಅದಕ್ಕೆ ಕೆಲವರು ನನ್ನ ಹತ್ರ ಬರೋಕ್ಕೆ ಯೋಚನೆ ಮಾಡ್ತಾರೆ, ಎಷ್ಟು ಕೇಳ್ತೀನಿ ಅಮೌಂಟ್ ಅಂತ. ನಾನು ಫ್ಲೆಕ್ಸಿಬಲ್ ಆಗಿದ್ದೀನಿ, ಯಾಕಂದರೆ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ದುಡ್ಡುಗಳು ಹಂಚ್ಕೊಂಡು ಶಾರ್ಟ್ ಮೂವೀಸ್ಗಳು ಮಾಡ್ತವ್ರೆ. ನನಗೆ ಶಾರ್ಟ್ ಮೂವೀಸ್ ಇದ್ದರೂ ಅವಕಾಶ ನನಗೆ ಹೇಳಿ, ಖಂಡಿತ ನಾನು ಮಾಡ್ತೀನಿ.
ಹ್ಞೂ
ಆ್ಯಂಡ್ ಗೆಸ್ಟ್ ಅಪಿಯರೆನ್ಸಾಗಿ ಮಾಡ್ತೀನಿ. ಬಟ್ ನನಗೇನಂದರೆ ವಲ್ಗ್ಯಾರಿಟಿ ಇರ್ಕೂಡ್ದು ಅಷ್ಟೇ. ಅದು ಒಂದಿಲ್ಲ ಅಂದರೆ ನಾನು ಖಂಡಿತ ಮಾಡ್ತೀನಿ. ನಿಮ್ಮ ಶಾರ್ಟ್ ಮೂವೀಸಲ್ಲೂ ಮಾಡ್ತೀನಿ. ನಿಮ್ಗೆ ಏನಾಗುತ್ತೋ ರೆಮ್ಯುನರೇಷನ್ ಅದ್ರ ಪ್ರಕಾರ ನಡ್ಕೊತೀನಿ. ಆಮೇಲೆ ಇದು ಈ ಮೂಲಕ ಇನ್ನೂ ಒಂದು, ಎಸ್ ನಾರಾಯಣ್ ಅವರೇ, ನನಗೆ ಒಂದು ಅವಕಾಶ ಕೊಡಿ ನಿಮ್ಮ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡೋಕ್ಕೆ. ಯಾಕಂದರೆ ನಾವು ದೂರ ಆದರೆ ಅದು ತಪ್ಪು ನನ್ನದೇ, ನನಗೊಂದು ಕ್ಷಮೆ ಕೊಡಿ. ಆ್ಯಂಡ್ ದಯಾಲ್ ಅವರೇ, ಯೋಗರಾಜ್ ಭಟ್ ಅವರೇ, ಕೆ ಮಂಜು ಅವರೇ, ಶಿಲ್ಪಾ ಶ್ರೀನಿವಾಸ್ ಅವರೇ, ನಾವು ಮಾಡಬೇಕಾಗಿತ್ತು ಪಿಕ್ಚರು, ಅದು ಅವಕಾಶ ಈಗ ಕೊಡಿ, ನಾನು ನೆಂಚ್ಕೊತೀನಿ ಅಂತ ಹೇಳ್ತೀನಿ. ಆಮೇಲೆ ಹಂಗೆ ಮ್ಯೂಸಿಕ್ ಡೈರೆಕ್ಟ್ರಾದ ಗುರು ಕಿರಣ್ ಅವರು, ಅರ್ಜುನ್ ಜನ್ಯ ಅವರು, ಹರಿ ಕೃಷ್ಣ ಅವರು, ಕೆ ಕಲ್ಯಾಣ್ ಅವರು, ಯಾವುದಾದ್ರೂ ಹಾಡುಗಳಿದ್ರೆ ಹೇಳಿ, ನಾನು ಬಂದು ಹಾಡ್ತೀನಿ. ಹಾಡುಗಳ್ಗೆ ಅವಕಾಶ ಮಾಡಿಕೊಡಿ. ಬರೀ ಅವರೇ ಅಲ್ಲ, ಯಾವ ಹೊಸಬರಾದರೂ ಅಷ್ಟೇ, ನಾನು ಹಾಡುಗಳು ಹಾಡಬೇಕು ಅನಿಸಿದ್ರೆ, ನನಗೆ ಹಾಡು ಹಾಡೋಕ್ಕೆ ಕೆಪಾಸಿಟಿ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಹೇಳಿ, ನಾನು ಖಂಡಿತ ಬಂದು ಹಾಡು ಹಾಡ್ತೀನಿ. ನಿಮ್ಗೆ ಫ್ಲೆಕ್ಸಿಬಲ್ ಆಗಿರ್ತೀನಿ, ರೆಮ್ಯುನರೇಷನ್ ಭಯ ಪಡಬೇಡಿ, ನಾನು ಜಾಸ್ತಿ ಕೇಳ್ತೀನ ಅಂತೆಲ್ಲ ಅಂದ್ಕೊಬೇಡಿ.